ಹಂಗೆ ಇಲ್ಲಿ ಕರೆಂಟಿ ಕಂಬಿರೋದಕ್ಕೆ ಬೆಳಕೈತಿ. ಹ್ಞೂ, ಅಲ್ಲಿ ಕತ್ಲಾಗೈತೆ ನಮ್ಮ ಒಳಗೆ. ಹ್ಞೂ, ಅಯ್ಯಪ್ಪ ಇಲ್ಲಿ ಮನೆ ಕೆಣ್ಣವನ ಏನೋ. ಇಲ್ಲಿ ಒಳಗೊಂದು ಹೊರಗೊಂದಿಟ್ಟು ನೋಡು, ಬೀದಿ ಬೆಳಕಿರೋದಕ್ಕೆ ಹೆಂಗೆ ಬೆಳಕು ಕಾಮತ್ತಂಗೆ ಹಗಲೊತ್ನಾಗಿದ್ದಂಗೆ ಐತೆ ಅಲ್ಲಿ. ಹ್ಞೂ, ಫೋಕಸ್ಸು ಚೆನ್ನಾಗೈತಿ. ಹ್ಞೂ, ಕರೆಂಟಿ ಕಂಬಕ್ಕೆ ಒಳ್ಳೆ ಚೆನ್ನಾಗಿರೋ ಬಲ್ಪ್ ಹಾಕ್ಯವ್ರಿ. ನೀವು ಕೊಳ್ಳತ್ತೆ, ನನಗೆ ಹಂಗೆ ಭಯ ಆದಂಗೆ ಆಗ್ತೈತೆ. ಅವ್ರೇನು ಗಂಡ ಹೆಂಡತಿ ಒಳ ಮನಿಕೊಂಡಿರ್ತಾರೆ ನೋಡು. ಒಳ ಮನಿಕೊಂಡ್ರೆ ಅದು ಯಾತು ಕೇಳಲ್ಲ, ಬಾಕ್ಲಿಕ್ಕೊಂಡು ಯಾತು ಕೇಳಲ್ಲ. ಹ್ಞೂ, ತಿಮ್ಮಜ್ನ ಅವಳು ಸೋಳಿ ಅಂತ ಅವಳು ಒಳಗೆ ಮನಿಕೊಂಡಿರ್ತಾಳೆ. ಯಪ್ಪ ಒಬ್ಬನೇ ಹೊರ ಮನಿಕೊಂಡಿರೋದು, ಅವ್ರ ಗಂಡ ಹೆಂಡತಿ ಒಳ ಮನಿಕೊಂಡಿರ್ತಾರೆ ಅಂತೇಳಿ ಯಪ್ಪ ಶಂಭುಲಿಂಗಪ್ಪ ಹೊರ ಮನಿಕೊಂಡಿರ್ತಾನೆ. ನೋಡ, ಅದಕ್ಕೆ ಮೆಲ್ಲಕ್ಕೆ ಹೋಗು. ಹ್ಞೂ, ಅದಕ್ಕೆ ಕಾಲು ಚೆನ್ನೆಲ್ಲ ಬಿಚ್ಚಿಗೆ ಬಂದಿದ್ದಿಲ್ಲ ಅಂದರೆ ಶಬ್ದ ಹಂಗೆ ಕೇಳುತ್ತೆ. ಇವಾಗ ಎಲ್ಲ ಮನೆಗಿರ್ತಾರಲ್ಲ, ಊರಾಗೆಲ್ಲ ನಿಶಬ್ದ ಆಗಿರುತ್ತೆ. ಆತನ ಹಿಂಗೆ ಅಂದ್ರೂ ಹಂಗೆ ರಪ್ಪಗೆ ಕೇಳುತ್ತೆ. ಮೆಲ್ಲಕ್ಕೆ ಹುಷಾರಾಗಿ ಹೋಗು, ಹೆಜ್ಜೆ ಮೇಲೆ ಹೆಜ್ಜೆ ಕೇಳೋ. ಮನೆ ಕೇಳೈತೆ, ಕಟ್ಟಾಗತ್ತೆ, ಕಟ್ಟಾಗ ಹೋಗು, ಹೋಗತ್ತೆ ಹೋಗು. ಯಾಕಿನ್ನ ಯೋಚನೆ ಮಾಡ್ತೀಯ? ಹತ್ರಕ್ಕೆ ಹೋಗಕ್ಕೆ ಒಂಥರ ಭಯವಾದಂಗೆ ಆಗ್ತೈತೆ ಕಣಿ. ಹ್ಞೂ, ಅಯ್ಯಪ್ಪ ಹೆಂಗಪ್ಪ ಹೋಗಯ್ಯಪ್ಪನ ಮಾತಾಡ್ಸೋದು ಅಮ್ಮಂಗಾಗೈತಿ. ಹ್ಞೂ, ಯಾವ್ದೋ ಹೊಸ ಮಂಚ ತಂದು ಕೊಟ್ಟವ್ರಿ, ಹೊಸ ಮಂಚ ಮುದ್ರಿಕದೇನಪ್ಪ. ಹ್ಞೂ, ಇಲ್ಲ ಹಾಕ್ಯಂಡು ಮನೆ ಕೆಂಪ್ತಾನ ಅಯ್ಯಪ್ಪ. ಹ್ಞೂ, ಹೊಸ ಮಂಚ ತಂದು ಕೊಟ್ಟವ್ರು ಯಾವ್ದಾನ ಯಾವ್ದಾನಾಗಲಿ ಹೋಗು. ಇವಾಗ ಯಾಕತ್ತ ಸುಮ್ಮನೆ ಇವಾಗ ಕೊಟ್ಟಾಗ ಹೋಗು. ಹ್ಞೂ, ಇನ್ನು ಎದ್ದಿರಂಗ ಇದ್ದಾನೆ ಸೈಲು, ಇನ್ನು ಕೆಮ್ತಾ ಇದ್ದಾನೆ ಅಯ್ಯಪ್ಪ, ಇನ್ನು ಎಚ್ಚರಿಕೆ ಇದ್ದಾನೆ ಏನ? ಹ್ಞೂ, ಎಚ್ಚರಿಕೆ ಇದ್ದಾನೆ ಏನ? ಅಯ್ಯೋ, ನಿಂತ್ಕೊಂಡಾಗ ಕೆಮ್ತಾರೆ ಕಣಂತೆ. ಹ್ಞೂ, ಯಾರೇನು ಎಚ್ಚರಿಕೆ ಆಗಿರಲ್ಲ, ನಿಂತ್ಕೊಂಡಾಗ ಹೆಂಗೆ ಕೆಮ್ತಾರೆ. ಹ್ಞೂ, ಅಷ್ಟೇ. ಹೋಗು, ಕೊಟ್ಟು ಹೋಗಿಲ್ಲ ಅಂದ್ರೆ ತಲೆದಂಬಡಿ ಕಾಲ ಇಕ್ಕು, ಇಲ್ಲಾಂದ್ರೆ ಕೊಟ್ಟು ಕೊಳ್ಳೆ ಕಟ್ಟು ಎಲ್ಲ ಕಟ್ತೀನಿ ಹಂಗೆ. ಹ್ಞೂ, ಮನಿಕೊಂಡಿರಂಗೆ ಇದ್ದಾನೆ ಅಪ್ಪ. ಕಟ್ಟತೆ, ಕಟ್ಟು, ಕಟ್ಟತೆ, ಸುಮ್ಮನೆ ಕಟ್ಟು. ಐದು ಕರ್ತಾಗಲ್ ಕಣೆ ಹೇಳಿ. ಕಟ್ಟತೆ, ಕಟ್ಟು. ಎದ್ದಾಳ್ತು ನಿಮ್ಮ ಮಾಮ, ಎದ್ದಾಳ್ತು. ಏನಪ್ಪ, ಯಾಕೆ?
ಏನೇ, ಯಾಕೆ? ಹಾಂ, ಯಾಕೆ ಇಲ್ಲಿ ಸರ್ವತ್ನ ಬಂದು ಹಿಂಗೆ ನನಗೆ ಯಾತ ತಂದು ಕಟ್ತಾ ಇದೀಯಾ? ಯಾತೆ ಯಾತೆ ಅದು? ತೆಗೆ ತೆಗೆ, ಹಸಿಗೆ ತೆಗೆ.
ಬುಚ್ಚಿ ಕೆಮ್ತಿ, ಬುಚ್ಚಿ ಕೆಮ್ತಿ, ಬುಚ್ಚಿ ಕೆಮ್ತಿ, ಜಲ್ದಿ. ಯಾತಿಲ್ಲ ಕಣಪ್ಪ, ಯಾತಿಲ್ಲ. ನಾವು ಸುಮ್ಮನೆ ಬಂದಿದ್ವಿ, ಯಾಕೆ ನಿದ್ದು ಬರ್ತಿರ್ಲಿಲ್ಲ, ಅದಕ್ಕೆ ನಾನು ಬಂದೆ. ನಾನು ನೋಡಿಲ್ಲ, ನಾನು ಇತ್ತಾಗ ಹೋಗ್ತಿದ್ದ ಮತ್ತೆ ಆತನ ಅಂತ ಹೇಳುತ್ತೆ. ತೇಗ ಕೈ ಸಣ್ಣ ಮಾಡಿದ್ದು ವಾಸಿ ಆತತ್ತ.
ಯಾಕೆ ಈ ಯಾಕೆ? ಹಾಂ, ಈ ಯಾಕೆ ಯಾಕೆ ಬಂದು ಹಿಂಗೆ ಸರ್ವತ್ನಾಗ ಹಿಂಗೆ ಎಬ್ಬಿಸ್ತಾ ಇದೀಯಾ?
ಯಾಕಿಲ್ಲ ಕಣಪ್ಪ, ಸುಮ್ಮನೆ ಯಾಕನ ನಿದ್ದೆನೇ ಬರಲಿಲ್ಲ, ಅದಕ್ಕೆ ತೆಗಿ ಮಾತಾಡ್ಸೋಣ ಅಂತ ಬಂದು.
ಯಾತ ತಂದು ಇಲ್ಲಿಗೆ ನನ್ನ ಮೈ ಮೇಲೆ ಕಿಕ್ತಂಗಿತ್ತು. ಯಾತ ಏಕತೆ ಯಾತ? ಎಲ್ಲ ಎಲೆ ಕೈಯಾಗ ಯಾತ ಐತಿ ಎಲೆ? ನೀನು ಒಬ್ಳೆ ಬಂದಿದ್ದೀಯೇನೆ?
ಹ್ಞೂ, ನಾನು ಒಬ್ಳೆ ಬಂದಿದ್ನಿ ಕಣಪ್ಪ. ಹ್ಞೂ, ನಾನು ಕೈಯಾಗ ಯಾತ ಹಿಡ್ಕೊಂಬಂದಿಲ್ಲ ಈಗ? ಯಾತೈತ್ ನೋಡು, ಯಾತಿಲ್ಲ, ಸುಮ್ಮನೆ ಹಿಂಗೆ ಮುಟ್ಟಿದ್ನಲ್ಲ ಅದಕ್ಕೇನೆ. ನಾನೇನು ಯಾತ್ ತರನ ನಿಂಗೆ ಇನ್ನು ಯಾತ ಇರ್ತಿ, ಯಾತ್ ಕಟ್ಟಕ್ಕೆ ಹೋಗೋಣಪ್ಪ ನಾನು. ಹ್ಞೂ, ಏನಿಲ್ಲ, ಹೊರ ಮನೆ ಕೇಳಿದ್ದಲ್ಲ, ಅದಕ್ಕೆ ಸುಮ್ಮನೆ ಬಂದೆ.
ಒಂದು ಹೇಳಿ ಹೆಂಗೆ ಮ್ಯಾನೇಜ್ ಮಾಡ್ತಾೈತಿ. ಹ್ಞೂ, ನಮ್ಮ ಮಾಮಗೆ ಯಂತ್ರ ಕಟ್ಟೋಣ ಅಂತ ಹೋಗಿದ್ವಿ, ಸಿಗಲೇ ಇಲ್ಲ. ಹ್ಞೂ, ಅದಕ್ಕೆ ಹ್ಞೂ ಸುಮ್ಮನೆ ಇತ್ತಾಗೆ ಬಂದಿದ್ದೆ ವಾಸಿ ಆತ್. ನಾನು ಹೋಗ್ತೀನಿ ಸುಮ್ಮನೆ, ಮತ್ತೇನೋ ಒಂದು ಮಾತಾಡ್ಕೊಂಬರುತ್ತೆ. ಅಯ್ಯೋ, ಕೆಲಸನೇ ಆಗಲಿಲ್ಲ. ಕಟ್ಟೋಣ ಅಂತ ಬಂದ್ವಿ, ಆಗಲೇ ಇಲ್ಲ. ಅಯ್ಯೋ, ಏ ಯಾಕೋ ನಿದ್ದೆನೇ ಬರಲಿಲ್ಲ ಕಣಪ್ಪ. ಅದಕ್ಕೆ ಬಂದೆ, ಒಂಥರ ಬೇಜಾರಾದಂಗೆ ಆಗೋದು.
ಹೋಗತ್ತ, ಇಲ್ಲಿ ಸರ್ವತ್ನ ಬಂದು ಏನು ತಲೆ ತಿಂತೀಯ? ಹೋಗಿ ಬಿತ್ಕ ಹೋಗತ್ತ. ನನಗೆ ಸಾಕಾಯ್ತಲ್ಲ ಕೂಲಿ ಹೋಗಿ ಬಂದು. ಹೋಗು, ಹೋಗಲ್ಲ, ಎಲ್ಲ ಬಿತ್ಕ ಹೋಗತ್ತ. ಹ್ಞೂ, ಇಲ್ಲೇನು ಬಂದು ತಲೆ ತಿಂತಾಳೆ. ಹ್ಞೂ, ನಡಿ ಹಸಿಕೆ, ನಡಿ. ಅವ್ರು ಯಾರನ್ನ ನೋಡಿದಾರೆ ಏನು ಅನ್ಕೊಂಬ. ನಡಿ ಹಸಿಕೆ, ನಡಿ. ಸುಮ್ಮನೆ ಅಲ್ಲ ಇದೆಯಾ, ಸುಮ್ಮನೆ ತೆಪ್ಪನ್ ಬಿದ್ದಿರೋದು ಕಲಿ ಅಲ್ಲಿ. ಇಲ್ಲಿ ಬಂದು ನಡಿ ಹಸಿಕೆ, ತೆಗೆತ್ತ ತೆಗಿ.
ಬೇಡಪ್ಪ ಅತ್ತ. ಹ್ಞೂ, ನನಗೆ ಏನಿದ್ದೇನೆ ಬರಲ್ಲ ಕಣಪ್ಪ. ಹ್ಞೂ, ಯಾವಾಗ್ಲೂ ನಾವಿಬ್ಬರ ಜೊತೆ ಮನಿಕೆಂತಿದ್ವಲ್ಲ, ಅದಕ್ಕೆ ನಿದ್ದೆನೇ ಬರಲ್ಲ ಕಣಪ್ಪ. ಅದಕ್ಕೆ ಬಂದೆ ಸರ್ವತ್ನಾಗ, ನನಗೇನಿದ್ದೆ ಬರಲಿಲ್ಲ, ಅದಕ್ಕೆ ನೀನು ಇಲ್ಲೊತ್ತಿಗೆ ಅದಕ್ಕೆ ಬಂದೆ ಕಣಪ್ಪ. ಹ್ಞೂ, ಬಿಡು, ಯಾರು ಇಲ್ಲ, ಏನು ನಾವು ಇಲ್ಲೇ ಒಂದ್ಸಣ ಕೂತ್ಕೊಂಡು ಮಾತಾಡೋಣ ಅಂತ ನಾನು ಬಂದೆ. ಹ್ಞೂ, ಏನು ಮಾಡೋಣಪ್ಪ, ಥರ ಬೇಜಾರಾದಂಗೆ ಆಯ್ತು. ಈ ಕಡೆ ನಿಂತ್ಕೊಂಡ್ ಹಂಗಾರೆ ನಮ್ಮ ಮಾಮ ಕಾಣಲ್ಲ.
ನಡಿ ಹಸಿಕೆ, ಇನ್ನೇನು ನೋಡ್ತೀಯ? ಮಣ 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 ಮಣ, ಸುಮ್ಮನೆ ಹೋಗತ್ ಕಲಿ ಹಸಿಕೆ.
ಮನೆ ಕೇಳಪ್ಪ. ಹ್ಞೂ, ಸುಮ್ಮನೆ ಅತ್ತ, ನಾನು ಮನೆ ಕೆಮ್ತೀನಿ. ಈ ದಿಸ್ಕಲಿ ಬೆಳಗಿನ ಜಾವ 5 ಗಂಟೆ ಹಂಗೆ ಎದ್ದು ಹೋಗ್ತೀನಿ ಮನೆಗೆ. ಇನ್ನು 12 ಗಂಟೆ, ಹ್ಞೂ, 12 ಗಂಟೆ 12:30 ಆಗೈತಿ. ಈಗ ಇನ್ನೇನು 5:30 ತನಕ ಮನಿಕೆಮನ್. ಹ್ಞೂ, ಸುಮ್ಮನೆ ಅತ್ತ, ನಾನು ಇಲ್ಲೇನೆ ಮನೆ ಕೆಮ್ತೀನತ್ತ. ನನಗೇನಿದ್ದೇನೆ ಬರಲ್ಲ ಕಣಪ್ಪ. ಹ್ಞೂ, ಏ ಹೋಗಿ ನಿನ್ನಂತ ಯೋಟ್ ನೆನೆಸ್ಕೆಂಬ್ತೀನ. ಆಗ್ಲತ್ನಾಗ ಏನೊಂದ್ಸಲ ರಾತ್ರಿ ಹೊತ್ನಾಗ ನೆನೆಸ್ಕೆಂಬ್ತೀನಿ, ಏನು ಬೇಡ ನಿನ್ನಂತ.
ಕಟ್ಟಿಲ್ಲದ ಮುಂಡೆ ನೀನು, ಕಟ್ಟಿಲ್ಲದ ಮುಂಡೆ, ಬಾಯಿ ಬೈದು ಬಿಡ್ತೀನಿ. ನಡಿಯ ಅಷ್ಟೇ ಎದ್ದು. ಹ್ಞೂ, ಹೋಗ, ಮಗಂತಾಗ ಐದು ನೆಟ್ಟಗಲ್ಲಿರು ಸುಮ್ಮನೆ. ಹ್ಞೂ, ನಾನು ಹೆಂಗೆ ನೆಮ್ಮದಿಗೆ ಮನೆ ಕೇಳಿ, ನನಗೆ ಸಾಕಾಯ್ತತ್ತ. ನಾನು ಕೂಲಿ ಹೋಗ್ತೀನಿ ಇವಾಗ. ಹಾಂ, ಕೂಲಿ ಹೋಗಿ ನಾನೇ ರೋಸ್ಗೆ ಎತ್ತು ಬರ್ತೀನಿ. ಹ್ಞೂ, ನನಗೆ ಸಾಕಾದಂಗೆ ಆಗುತ್ತೆ. ಹ್ಞೂ, ಹೋಗಿ ಅಶಿಕೆ, ಸುಮ್ಮನೆ ಇಲ್ಲಿ ಮಾತಾಡ್ಬೇಡ. ಸುಮ್ಮನೆ ಸೋರ್ ಬಂದಂಗೆ ಮಾತಾಡಕ್ಕೆ ಬರ್ತಾಳೆ ಇಲ್ಲಿ. ನಡಿ ಅಶಿಕೆ, ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ. ನಡಿ ಅಶಿಕೆ. ಹ್ಞೂ, ಹೋಗೋ, ಸುಮ್ಮನೆ ಹೋಗತ್ ಕಲಿ.
ಥೋ, ಬೇಡಪ್ಪ ಅತ್ತ, ಅದು ಯಾಕಂಗೆ ಸಿಟ್ಟಾಗ್ತೀಯ? ಹ್ಞೂ, ನೇನು ಹೋಗತ್ತ, ಸುಮ್ಮನಿರು, ಏನಾಗಲ್ಲ, ಸುಮ್ಮನೆ ಮನೆಗೆ. ಹ್ಞೂ, ನಾನು ಇಲ್ಲೇ ಮಗ್ಳ ಮನೆ ಕೆಂಪ್ತೀನಿ.
ಏ ಹೋಗತ್ತ, ಇಲ್ಲಿ ಜಾಗ ಆಗಲ್ಲತ್ತ, ಕೈ ಕಾಲಾಡಾಕಿ. ಇದು ಒಬ್ರಿಗೆ ಅಷ್ಟೇ ಸರಿಯಾಗದು ಮಂಚ, ಇಬ್ರೊಳಗೆ ಆಗಲ್ಲ. ಹ್ಞೂ, ಹೋಗತ್ತ ಎದ್ದು. ಇದು ಒಬ್ರಿಗೆ ಅಷ್ಟೇನೆ, ನನಗೆ ಸರಿಯಾಗೈತಿ. ಹ್ಞೂ, ಸುಮ್ಮನೆ ನಡಿ ಎದ್ದು ಹಸಿಕೆ. ನನ್ನ ತಾಲ್ ತಿನ್ಬೇಡ ನೋಡಿ, ಹೇಳಿರ್ತೀನಿ ರಜೆ. ಸುಮ್ಮನೆ ಹೋಗತ್ ಕಲಿ ನೀನು. ಹ್ಞೂ, ನೀನು ಇಲ್ಲಿ ಬಂದು ಒಟ್ಟನು ನಮಗೆ ರೋಸ್ ಕೆತ್ತೈತಿ. ನಿದ್ದೆ ಮಾಡೋರು ನೋಡಿ, ನಿದ್ದೆ ಕೆಡ್ಸತ್ತ. ನನಗೆ ಎಚ್ಚರಿಕೆ ಆದ್ರೆ ನಿದ್ದೆನೇ ಬರೋಲ್ಲ. ಬಂದಿಲ್ಲಿ ಇಲ್ಲಿ ನೋಡಿ, ಇಲ್ಲಿ ನನ್ನ ತಲೆ ತಿನ್ಬಿಡು, ಸುಮ್ಮನೆ ಹೋಗತ್ ಕಲಿ. ಒಳ್ಳೆ ಮಾತ್ನಾಗ ಹೇಳ್ತಾ ಇದ್ದೀನಿ, ತಲೆ ತಿನ್ನಿದ್ದೇನು ಸರಿಯಾಗಲ್ಲ. ಒಳ್ಳೆ ಮಾತ್ನಾಗ ಹೇಳ್ತಾ ಇದ್ದೀನಿ. ನಡಿ ಹಸಿಕೆ, ನಡಿ ಹಸಿಕೆ, ನಡಿ ಹಸಿಕೆ, ಎದ್ದು ನಡಿ ಹಸಿಕೆ.
ಓ ಬಿಡ್ ಮಾರಯ್ಯ, ಹೋಗ್ತೀನಿ. ಅದು ಯಾಕೆ ಹಂಗಾಡ್ತೀಯ? ಅಯ್ಯೋ ದೇವ್ರೆ, ನೀನೇನು ಮಾರಾಯ ನೀನು ಹಿಂಗಾಡ್ತೀಯ? ಏನಾಗಲ್ಲ, ಸುಮ್ಮನಿರು. ಹ್ಞೂ, ಏನೋ ನಾವು ಬೇಜಾರ್ಕಂತ ಬಂದು. ಹ್ಞೂ, ಏನು ಮಾಡೋಣ, ನಿದ್ದು ಬರ್ದಿಲ್ಲದ ಕಲ್ ಬಂದಿರೋದು ನಾನು. ಚೆನ್ನಾಗಿ ಆ್ಯಕ್ಟಿಂಗ್ ಮಾಡುತ್ತೇನೆ ಮತ್ತೆ. ಹಂಗೆ ಕಟ್ಟು ಅಂತ ಕೊಡಬೇಕಾಗಿತ್ತು ಅಂತ ಇಸ್ಕೊಂಡಿದ್ದೀನಿ. ಹ್ಞೂ, ಸ್ವಲ್ಪ ಹೊತ್ತು ಮನೆ ಕಂಬ್ಲಿ ಹಂಗೇನೆ. ಹ್ಞೂ, ಮನೆ ಕಣ ಕಟ್ಬೋದು ಅಲ್ಲಿ. ಹ್ಞೂ, ಹಿಂಗೆ ಮನೆ ಕಂಬ್ಲಿ. ಹ್ಞೂ, ಇಲ್ಲಿ ಏನಾರ ಮಾಡಿ ಮಸ್ಕ ಹೊಡೆದು ನಮ್ಮ ಮತ್ತೆ ಇಲ್ಲೇ ಮಗ್ಳಾಗ ಮನೆಗೆ ಮತ್ತು ನಮ್ಮ ಮಾವನ ಮಗ್ಳಾಗೆ ಆವಾಗ ಕಟ್ಬಿಡುತ್ತೆ ಯಂತ್ರನ. ಹ್ಞೂ, ಆವಾಗಲೇ ಕಟ್ಟುತ್ತೆ ನೋಡಿ, ಯಂತ್ರ ಸರಿಯಾಗಿ ಕಟ್ಟುತ್ತೆ. <laughs> ತಡಿ ಹೊಸ ಜರಿಕೆ. ಹ್ಞೂ, ನಾನು ಇಲ್ಲೇ ಮನಿಕೆಂತೀನಿ. ಒಂದು ಏಟ್ ಜರಿಕೆ ಹಿಂಗೆ ಮಗ್ಳ ಗೋಡಿಗೆ ಮನಿಕೆಂಡ್ರೆ ಆಗುತ್ತೆ. ಹ್ಞೂ, ಜರಿಕೆ ಒಂದಿಟ್ಟು ಏನೇನು ದೊಡ್ಡದಾಗೈತೆ ಮಂಚ. ಹ್ಞೂ, ಜರಿಕೆ ನಾನು ಮನಿಕೆಂತೀನಿ, ಅಲ್ಲಿ ನಿದ್ದೆ ಬರಲ್ಲ, ಅದಕ್ಕಾಗಿ ಬಂದಿದ್ದೀನಿ. ಹ್ಞೂ, ಜರಿಕೆ ಅತ್ಲಾಗೆ.
ಮಾನ ಮರ್ಯಾದಿಲ್ದಲ್ ಕಣೆ ನೀನು. ಹ್ಞೂ, ಸುಮ್ಮನೆ ಹೋಗೋದ್ ಕಲಿ ಹಸಿಕೆ. ಒಮ್ಮೆ ಆಗ್ಲಲ್ಲಿ ಬತ್ತಿರುತ್ತಿಲ್ಲಿ. ಹ್ಞೂ, ಎದೆ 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 ಬಂದರು ನೋಡಿ ಸರಿಯಾಗಿ ಉಳಿಸ್ಕೊಂತೀಯ ನೀನು. ನಡಿ ಹಸಿಕೆ. ಹ್ಞೂ, ಈಗ ನೀನು ಸುಮ್ಮನೆ ಹೋಗೋದ್ ಕಲಿ ಹಸಿಕೆ. ನೀನು ಇಲ್ಲಿ ಯಾರನ್ನ ನಿಲ್ಲದಿದ್ದು ಮಾಡ್ತಾಳೆ ಇಲ್ಲಿ ಬಂದು ಇಲ್ಲಿ. ಹ್ಞೂ, ಹೋಗಿ ಬಿತ್ಕವನ ಅಂಬಲ್ಲ. ತುಸರ್ ಬತ್ತ ಬಂದು ತಲೆ ತಿಂತೀಯಲ್ಲಿ ನೀನು. ಬುದ್ಧಿ ಐತೆ ಅಂಬನೇ ಇಲ್ಲ ಅಂಬ ನಿನಗೆ. ಮಾನ ಮರ್ಯಾದಿದ್ರೆ ಸರಿ, ನೀನು ನಡಿಯೋದಸ್ಕೆ.
ಹ್ಞೂ, ಸುಮ್ಕಿರಪ್ಪ. ಹಾಂ, ಏನಾಗಲ್ಲ. ನೀನು ಅದು ಯಾಕೆ ಹಂಗಾಡ್ತಿ? ಹ್ಞೂ, ಬರಲಿ ಹೇಳ್ ತಿಮ್ಮಜ್ಜಿನೇ ಬರಲಿ, ಹೇಳ್ತೀನಿ ನಾನೆಲ್ಲ ತಿಮ್ಮಜ್ಜಿ. ಹ್ಞೂ, ಅದಕ್ಕೂ ಗೊತ್ತಾಗುತ್ತೆ, ಅದೇ ಸುಮ್ಮನೆ ಹೋಗುತ್ತೆ. ಹ್ಞೂ, ಅದೇನು ಕಾಮಲ ಬಡ್ಕಮಲ ಊಟಕ್ಕೆ ಹತ್ಲು ಸುಮ್ಮನೆ ಹೋಗುತ್ತೆ. ಏನು ರೋಗತ್ಕೊಂಡು ಸುಮ್ಮನೆ ಐಕೆ ಮನಿಕೊಂಡ್ರೆ ಆತು. ಹ್ಞೂ, ಇನ್ನೇ ಸುಮ್ಮನೆ ಮನಿಕೊಂಡು ಎದ್ದು ಬೆಳಗಿನ ಜಾವಕ್ಕೆ ಹೋಗ್ತೀನಿ. ನನಗೆ ಒಂಥರ ಬೇಜಾರಾದಂಗೆ ಆಯಿತು ಅಲ್ಲಿ, ಅದಕ್ಕೆ ಬಂದಪ್ಪ ನಾನು. ಹ್ಞೂ, ಮಯಪ್ಪ ನನ್ನ ಗಂಡ ಬಂದು ನನಗೆ ಆಶೀರಲ್ಲಿ, ಅದಕ್ಕೆ ಮತ್ತೆ ಎದ್ದು ಬಂದಿರೋದು. ಹ್ಞೂ, ತೆಗಿ.
ಇಲ್ಲಿ ಹೋಗಿಲ್ಲ ಸುಮ್ಮನೆ. ಒಳ್ಳೆ ಮಾತ್ನಾಗ ಹೇಳ್ತ ನಾನು ಈಗ ತೆಗ್ದು ಎರಡು ಬಾರಿಸ್ಬಿಡ್ತೀನಿ ನೋಡು. ಕಾಪಡ್ಕೆ ಎರಡು ಬಾರಿಸಿ ಕಳಿಸ್ಬೇಕಾಗುತ್ತೆ ನನ್ನ ಒದ್ದಿಸ್ಕೊಂಡು ಹೋಗೋದ್ಕಿಂತ ಸುಮ್ಮನೆ ಹೋಗೋದು ಕಲಿ.
ನಾನಂತೂ ಹೋಗಲ್ಲ ಅಷ್ಟೇನೆ, ಇನ್ನೇನ ಮಾಡು. ಹ್ಞೂ, ನಾನಂತೂ ಹೋಗಲ್ಲ ಇವತ್ತು. ಇಲ್ಲಿ ನಿಮ್ಮ ಮಗಳ ಮನೆಗೆ ಬೇಕು ಅಂತಲೇ ಬಂದಿದ್ದೀನಿ. ಹ್ಞೂ, ನಾನಂತೂ ಹೋಗಲ್ಲ ಹಸಿಕಷ್ಟೇನೆ. ನೀನೇನ ಅನ್ಕ, ನೀನೇನ ಮಾಡು. ಹ್ಞೂ, ನಾನಂತೂ ಹೋಗಲ್ಲ. ಇಟ್ಟು ಜರಿಕೆ ಇಲ್ಲೇ ಮನೆಗೆ ಅಷ್ಟೇ. ಬೆಳಗಿನ ಜಾವ 5 ಗಂಟೆ ಅವ್ರು ಇದ್ದಳ 6 ಗಂಟೆ 6:30 ಆಗುತ್ತೆ. ನಾನು 5 ಗಂಟೆಗೆ ಎದ್ದು ಹೋಗ್ತೀನಿ. ಹ್ಞೂ, ಸುಮ್ಮನೆ ಏ ನೀನೇನೇನು ನನಗೆ ಬೋಲಿದ್ರಂತ ಹೇಳು. ಕಟ್ಟಣ ಅಂತ ಬಂದೆ, ಎಚ್ಚರಿಕೆ ಆಗ್ಬಿಡ್ತೆ ಯಪ್ಪಗೆ. ಅದಕ್ಕೆ ನಾನು ರಾತ್ರಿ ಹೊತ್ತು ನಿದ್ದೆ ಬರಲ್ಲ ಅಂತೇಳಿ ನಾನು ನಮ್ಮ ಶೈಲಿ ಕೈ ಸಣ್ಣ ಮಾಡಿ ಹತ್ಲಕ್ಕ ಒಂದು ವಾರ ಚಿಕ್ಕ ಕಳಿಸಿ ಇವಾಗ ಏನಾನ ಮಾಡಿ ಇಲ್ಲೇ ಮನೆ ಕಂಬ್ತೀನಿ. ಆ ಯಪ್ಪ ಮನೆ ಕೆಮ್ಮತ್ತೆ, ಅವಾಗ ತೆಗೆದು ಕಟ್ಟಿಬಿಡ್ತೀನಿ ಯಂತ್ರನ. ಹ್ಞೂ, ಏನು ಮಾಡೋಣ, ಯಂತ್ರ ಕಟ್ಟೋಣ ಅಂತ ಬಂದೆ. ಆದರೆ ಇವಾಗ ಯಪ್ಪಂಗೆ ಹೇಳಿದ್ದೆ ಬೇರೆ. ಯಪ್ಪನೂ ಒಂದಿಷ್ಟು ಹೆಂಗ ಇವಾಗ ಒಂದಿಷ್ಟು ಕತ್ಲಲ್ಲ, ಹೆಂಗ ಒಂದು ಹೇಳು ಒಂದಿಷ್ಟು ಮಸ್ಕ ಹೊಡೆದು ಆ ಯಪ್ಪನ ನಯಾಸ್ ಮಾಡ್ತೀನಿ ಒಂದಿಷ್ಟು ತಿದ್ದುತ್ತೀನಿ ನಂಗೆ. ಹ್ಞೂ, ಕತ್ತಾಗೈತಿ ಅದಕ್ಕೆ. ಹ್ಞೂ, ನಮ್ಮ ಕೈಲೂ ಕಾಮಲ್ಲ, ಅತ್ಲಾಗ ಹಿಂದಕ್ಕೆ ನಿಲ್ಸಿದ್ನಿ, ಕತ್ಲಾಗೈತಲ್ಲ ಕಾಮಲ್ಲ. ಹ್ಞೂ, ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.